ಮಡಿವಾಳ ಮಾಚಿದೇವರಿಗೆ, ಮಡಿವಾಳ ಮಾಚಿದೇವರಿಗೆ.
ಕರ್ನಾಟಕ ರಾಜ್ಯ ಮಡಿವಾಳ ಮಾಚಿದೇವರ ನಿಗಮ ಮಂಡಳಿ ಅಧ್ಯಕ್ಷರಾದ ಶ್ರೀ ನಂಜಪ್ಪರವರಿಗೆ ಸನ್ಮಾನ ಕಾರ್ಯಕ್ರಮ. ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು 50ಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳಿಂದ ಕುರುಡಮಲೆಗೆ ರಾಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವರ ಸಮುದಾಯದ ತಾಲೂಕಧ್ಯಕ್ಷರು ZP Gopal, ಸಮುದಾಯದ ಮುಖಂಡರು ಭಾಗವಹಿಸಿದರು.
ಮೀಡಿಯಾವ್ರಿಗೆ ದಾರಿ ಬಿಡಿ.
ಅಧ್ಯಕ್ಷರು ನೂತನವಾಗಿ ಮಾಚಿದೇವರ ನಿಗಮಕ್ಕೆ ಅಧ್ಯಕ್ಷರಾಗಿ ನಮ್ಮ ಮುಳಬಾಗಿಲಿಗೆ ಮೊಟ್ಟ ಮೊದಲಿಗೆ ನಮ್ಮನ್ನು ಆಹ್ವಾನಿಸಬೇಕು ಅಂತ ನಮ್ಮ ಸೋಮಣ್ಣ ಹೇಳಿದಾಗ, ನಾವು ಈ ಕಡೆಯಿಂದ ದೇವಮಾಲೆಯಿಂದ ಯಾವ ಥರ ಒಂದನ್ನು ಅಭಿವೃದ್ಧಿ ನಡೆಸಿದ್ರೆ ಇಡೀ ರಾಜ್ಯಾದ್ಯಂತ ಅದೇ ಥರ ನಡೆಯುತ್ತೆ ಅಂತ ಒಂದು ಇದರಿಂದ ಎಲ್ಲ ನನ್ನ ಸ್ನೇಹಿತರು, ನನ್ನ ಕುಲಬಾಂಧವರೆಲ್ಲರೂ ಸೇರಿ ಬೃಹತ್ವಾಗಿ ಬಂದಿರೋದಕ್ಕೆಲ್ಲ ನಿಮ್ಮೆಲ್ಲರಿಗೂ ವಂದಿಸ್ತಾ, ಈಗ ಯಾವುದೇ ಒಂದು ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಮನಸ್ಸಲ್ಲಿ ಭೇದ ಭಾವ ಬಿಡಬೇಕು. ಮನಸ್ಸಲ್ಲೊಂದು ಇಲ್ಲಿ ಕೂತ್ಕೊಂಡೆ ಬೇರೆ ಬೇರೆ ಥರ ಯೋಚನೆ ಮಾಡೋದೊಂದು, ಈ ಥರ ಯಾರ ಮನಸ್ಸಲ್ಲಿ ಇರ್ತದೋ ಅಂಥವ್ರು ಈ ಜಾಗಕ್ಕೆ ಬರಬಾರ್ದು.
ಏನಂತ ಹೇಳಿದ್ರೆ, ಈ ಮುಳಬಾಗಿಲು ತಾಲೂಕಿನಲ್ಲಿ ಸಮಾಜವನ್ನು ಕಟ್ಟುವಾಗ ಬರೀ ಐದೇ ಜನ ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ಲಿ ಸೇರಿದ್ರು. 5 ಜನ ಎಷ್ಟು ಬೇಕಾದರೂ ಕಟ್ಟೋದು, ಯಾವ ಥರ ಬೇಕಾದರೂ ಈ ದೇವಮೂಲೆಯಲ್ಲಿ ಆ ಥರ ನಾವು ಇದು ಮಾಡ್ಕೊಂಡು ಬಂದರು. ಇವತ್ತು ಮಳೆ ಬಂದಿದ್ದಕ್ಕೆ ಸ್ವಲ್ಪ ಕ್ಯಾನ್ಸಲ್ ಆಗ್ಬಿಡ್ತಾ ಇದ್ದ ಪ್ರೋಗ್ರಾಮ್ ಅಂತೇಳಿ ಬೈಕೆಲ್ಲ ತುಂಬ ನಾನು ಮೇಲೆ ಮಾತಾಡಿದ್ವು. ಒಂದು ಅರ್ಧ ಬಂತು, ಅರ್ಧ ನಿಂತೋಯ್ತು ಮಳೆ ವಿಪರೀತ ಇದ್ರಿಂದ ನಮ್ಮ ಇದರಲ್ಲಿ. ಇನ್ನೂ ಒಂದ್ಸಲಿ ಬೃಹತ್ವಾಗಿ ಮಾಡಿಸೋಣ. ಇವಾಗ ನಾವು SC ಜಾತಿಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಇದರಿಂದ ರಾಜಕೀಯ ಪ್ರಾಧಾನ್ಯತೆ ಇರಲೇಬೇಕಾಗುತ್ತೆ. ಇದೇ ನಾವು ದೋಬಿಘಟ್ಟಲ್ಲಿ ಸೇರಿದಾಗ ಗೋಪಿಕೃಷ್ಣ ಅವರು ನಿಂತಾರೆ. ಪ್ರತಿಯೊಂದು ತಾಲೂಕಿನಲ್ಲಿ ಇಷ್ಟಿಷ್ಟು ಹಣ ಸಂಗ್ರಹಣೆ ಮಾಡಿ ಕಳಿಸಿ ಒಂದೊಂದು ವಿಧಾನಸೌಧಕ್ಕೆ ಕಳಿಸಿದ್ರೆ ಅವಾಗ ನಮ್ಮ ಧ್ವನಿ ಎತ್ತಕ್ಕೆ ಒಬ್ಬ ಶಾಸಕ ಇರ್ತಾರೆ ಅಂತೇಳಿ ಇದೇ ತಾಲೂಕಿಂದ ನಾವೆಲ್ಲ ಮುಳಬಾಗಿಲು ತಾಲೂಕಿನವರು 5 ಲಕ್ಷ ದೇಣಿಗೆ ಕೊಟ್ಟು ಬಂದು ಅಲ್ಲಿಂದ ಅದೃಷ್ಟವಶಾತ್ ಗೆಲ್ಲಿಲ್ಲ, ಗೆಲ್ಲಿಲ್ಲ ಅಂತ ಬಿಡಬಾರ್ದು. ಯಾರಿಗ ಆ ಒಂದು ಶಕ್ತಿ ಇದೋ ಹೋರಾಡುವಂಥ ಶಕ್ತಿ ಅವ್ರು ಇದ್ರೆ ಅವ್ರ ಹಿಂದ್ಗಡೆ ಪ್ರತಿಯೊಬ್ಬ ಯುವಕರು ಇರಬೇಕು, ಎಲ್ಲರೂ ಇರಬೇಕು. ಮಡಿವಾಳ ಸಮಾಜದವರು ಒಬ್ಬರೇ ಇದ್ರೆ ಸಾಕಾಗಲ್ಲ, ಎಲ್ಲಾ ಸಮಾಜದವರು ಸೇರಿಸಿಕೊಂಡು ಒಂದು ರಾಜಕೀಯ ಪ್ರಾಧಿಕಾರ ತಗೊಂಡೋಗಿ ಅಸೆಂಬ್ಲಿಯಲ್ಲಿ ಕಳಿಸ್ಬೇಕು. ಏನಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ನಿಮಿಷ. ಇದೇ ನಮಗೆ ಒಂದು 10-15 ಕಿಲೋಮೀಟರ್ ಆಗುತ್ತೆ ಆಂಧ್ರ ಗಡಿಯಲ್ಲಿ. ಮೊನ್ನೆ ವಿಜಯವಾಡ ಹೋಗ್ತಾ ಇದೆ, ಗುಂಟೂರಲ್ಲಿ ಪಶ್ಚಿಮ ಒಂದು ಇದರಲ್ಲಿ ಅಭ್ಯರ್ಥಿ ಒಂದು ಗಲ್ಲಾ ಮಾಧವಿ ಅಂತ ಒಬ್ಬರು ನಮ್ಮ ಸಮಾಜದವರು ಗೆದ್ದಿದ್ದಾರೆ. ಆಮೇಲೆ ನೋಡಿ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಸಮಾಜಕ್ಕೋಸ್ಕರ ದಿನ ಅಸೆಂಬ್ಲಿಯಲ್ಲಿ ಮಾತಾಡಿದ್ರು, ಕ್ಯಾಬಿನೆಟ್ ಅಲ್ಲಿ ಆಯ್ತು. ಚಂದ್ರಬಾಬು ನಾಯ್ಡು ಒಪ್ಕೊಂಡಿದ್ದಾರೆ, ಫೈಲನ್ನು ಸೆಂಟ್ರಲ್ ಕಳಿಸ್ತಾ ಇದ್ದಾರೆ. 1985ರಲ್ಲಿ ಯಾರು ಗಲಾಟೆ ಮಾಡದೇ ಇದ್ರು ನಂದಮೂರಿ ತಾರಕ ರಾಮ ಅವರು ಕಳಿಸಿದ್ದಾರೆ ಆಲ್ರೆಡಿ ಸೆಂಟ್ರಲ್ಗೆ. ಅವರು ಅವ್ರ ಪೀರಿಯಡ್ ಅಲ್ಲಿ ಒಂದು MLC ಮಾಡಿದ್ರು. ಆಮೇಲೆ ಬರ್ತಾ ಬರ್ತಾ ಇವಾಗ ಒಂದು MLA ಕೊಟ್ಟಿದ್ದಾರೆ. ಆ ಎಮ್ಮನೇ ಇವತ್ತು ಧ್ವನಿ ಎತ್ತಾ ಇದ್ದಾರೆ ಈ ಸಮಾಜದ ಬಗ್ಗೆ. ಅದು ಇನ್ನೇನು ಕೆಲವೇ ತಿಂಗಳಲ್ಲಿ ಅದಾಗುತ್ತೆ. ಸೆಂಟ್ರಲ್ ಒಂದು ಕಮಿಟಿ ಇದೆ, ಆ ಕಮಿಟಿಯಲ್ಲಿ ಕರ್ನಾಟಕದವರು ಸೇರಿಕೊಂಡು ನಾವು ಇಲ್ಲೇನಾದ್ರೂ ನಮ್ಗೆ ಸಿಗದೇ ಇದ್ರು ದೆಹಲಿಯಲ್ಲಿ ಹೋಗಿ ಕೂರುವಂತ ಪ್ರಧಾನಮಂತ್ರಿ ಭೇಟಿ ಆಗುವಂಥದ್ದು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಮಂಜಪ್ಪನವರು, ನಮ್ಮ ಪ್ರಕಾಶ್ ಅವರು ಎಲ್ಲರಲ್ಲಿ ನಾನು ನಿಮ್ಗೆ ಇಷ್ಟೇ ಹೇಳೋದು, ಯಾರೇ ಏನೇ ಅನ್ಕೊಳ್ಳೋರು, ಯಾರಿಗೆ ಶಕ್ತಿ ಇಲ್ವೋ ಅವ್ರ ಹಿಂದ್ಗಡೆ ಮಾತಾಡೋರು ಅವ್ರನ್ನ ಬಿಡಬೇಕು. ಮುಂದ್ಗಡೆ ಯಾರಾದ್ರೂ ಮಾತಾಡಿದ್ರೆ ಅವ್ರನ್ನ ಮಾಡ್ಕೊಂಡು ಎಲ್ಲ ಯೂನಿಟ್ ಮಾಡಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ. ಯಾಕೆಂದ್ರೆ ಈ ಗಣೇಶನ ಆಶೀರ್ವಾದ ನಿಮ್ಗೆ ಇರ್ತದೆ. ಇಲ್ಲಿಂದ ಪ್ರಾರಂಭ ಮಾಡಿದಿರ ರಾಜ್ಯಂತ ಎಲ್ಲ ಕಡೆಯೂ ನಿಮಗೆ ಇಂಥ ಹಿಂಗೆ ಸಿಗುತ್ತೆ ಅಂತೇಳಿ. ಯಾಕೆಂತ ಹೇಳಿದ್ರೆ ನೋಯ್ತಾ ಇದ್ದಾರೆ ಜನ. ಅದರಿಂದ ಇದನ್ನು ಯೂನಿಟ್ ಮಾಡಿ ಸ್ವಲ್ಪ ನೀವೆಲ್ಲ ಒಂದಾಗಿ ಸಹಕರಿಸಿ ಮಾಡ್ತೀರ ಅಂತ ನಂಬ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಮಾಚಿದೇವರು.